Hi guys, welcome to Sumathi kitchen. ಇವತ್ತು ನಾನು ಹಾಲು ಹುಡಿಯಿಂದ ಪನ್ನೀರ್ ಮಾಡಿದ್ದೇನೆ. ನೋಡಿ ಹೇಗೆ ಸಾಫ್ಟಾಗಿ ಬಂದಿದೆ ನೋಡಿ. ಹೇಗೆ ಮಾಡುವುದಂತ ತೋರಿಸಿಕೊಡ್ತೇನೆ. ಎರಡು ಕಪ್ ಹಾಲು ಹುಡಿ ತಗೊಂಡಿದ್ದೇನೆ. ಮೂರು ಕಪ್ ನೀರು ಹಾಕ್ತೇನೆ. ಸ್ಟವಲ್ಲಿ ಇಡುವ ಮುಂಚೆ ಕಲಸಿಡಬೇಕು. ಈಗ ಬಿಸಿ ಮಾಡುವ. ನಾನು ಎರಡು ಲಿಂಬೆ ಹುಳಿ ತಗೊಂಡೆ. ವಿನೆಗರ್ ಕೂಡ ಹಾಕ್ಬೋದು. ಇದು ಎರಡು ಲಿಂಬೆದು ರಸ ನೋಡಿ. ಕುದಿ ಬಂತು ನೋಡಿ. ರಸ ಲಿಂಬೆ ರಸ ಹಾಕುವ. ಕುದಿ ಬರುವ ಮುಂಚೆ ಹಾಕಬಾರ್ದು. ಹಾಲು ಒಡ್ತಿದೆ ನೋಡಿ. ಗಾಳಿಸುವ. ಇದಕ್ಕೆ ಸ್ವಲ್ಪ ತಣ್ಣೀರು ಹಾಕಿ ಹಿಂಡಿ ತೆಗಿಬೇಕು ಇದನ್ನು. ಸರಿಯಾಗಿ ಹಿಂಡಿ ಒಂದು ಭಾರದ ವಸ್ತುವನ್ನು ಇಡಬೇಕು ಅದರ ಮೇಲೆ. ನೋಡಿ, ಮನೆಯಲ್ಲೇ ಮಾಡಿದ ಪನ್ನೀರು. ನೋಡಿ ಎಷ್ಟು ಚಂದ ಬಂದಿದೆ ಪನ್ನೀರು. ಇದನ್ನು ನೀಟಾಗಿ ಕಟ್ ಮಾಡಿದರೆ ಆಯಿತು.